ರಸ್ತೆಯಲ್ಲಿ ದಾಟುವಾಗ ರಸ್ತೆ ದಾಟುವಾಗ ಮೊನ್ನೆ ಡೆತ್ ಡೆ ರಸ್ತೆ ದಾಟುವಾಗ ಡೆತ್ ಆಗಿದೆ ಸೊ ಸ್ವಲ್ಪ ನಾವು ಎಚ್ಚರಿಕೆಯಿಂದ ಇರಬೇಕು ವಿಶೇಷವಾಗಿ ರಾತ್ರಿ ಸಂದರ್ಭದಲ್ಲಿ ಗಾಡಿಗಳು ಹೈವೇ ಅಲ್ಲಿ ವೇಗವಾಗಿ ಹೋಗ್ತವೆ ಹೋಗ್ತವೆ ಏನೇ ಸಿಕ್ಸ್ಟಿ ಕಿಲೋಮೀಟರ್ ಪರ್ ಆರ್ ಇದ್ರು ಸಹ ಅದು ಬಹಳ ಸ್ಪೀಡ್ ಫಾಸ್ಟ್ ಇರ್ತದೆ ಅದು ಸೊ ನಾವು ರಸ್ತೆಯಲ್ಲಿ ರಾತ್ರಿ ಸಮಯದಲ್ಲಿ ಇರುವಾಗ ಸ್ವಲ್ಪ ನಮ್ಮ ವಿಸಿಬಿಲಿಟಿ ನಾವು ಪೊಲೀಸರು ಸಹ ನಾವು ಇರ್ತೀವಿ ನಾವು ಇದನ್ನು ರಿಫ್ಲೆಕ್ಟಿವ್ ಜಾಕೆಟ್ ಎಲ್ಲ ಹಾಕೊಂಡಿರ್ತೀವಿ ನಮ್ಮ ವಿಸಿಬಿಲಿಟಿ ಕಾಣಬೇಕು ರಾತ್ರಿ ರಸ್ತೆಯಲ್ಲಿ ಇರುವುದೇ ರಿಸ್ಕಿ ನೀವು ಸಾಮಾನ್ಯವಾಗಿ ನಾವು ಹೋಗ್ತಿರುವಾಗ ಅದಕ್ಕೆ ಟಾರ್ಚ್ ಆನ್ ಮಾಡ್ಕೊಂಡು ಹೋಗುವುದು ಅದು ಬಹಳ ಸೇಫ್ಟಿ ಲೆಕ್ಕದಲ್ಲಿ ಆಗುತ್ತೆ ಅದೊಂದು ಸ್ವಲ್ಪ ನೀವು ಅದನ್ನು ಎಲ್ಲ ಎಲ್ಲರೂ ಮುಟ್ಟಿಸಬೇಕು ಹೆಲ್ಮೆಟ್ ಮತ್ತೆ ರಾತ್ರಿ ಸಮಯದಲ್ಲಿ ರೋಡ್ ಹಾಕುವಾಗ ಬಿ ಕೇರ್ಫುಲ್ ಅಂತ ಹೈವೇಗಳಲ್ಲಿ ಗಣೇಶೋತ್ಸವಕ್ಕೆ ನಾವು ಎಲ್ಲ ಸಕಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ ನಮ್ಮ ಎಲ್ಲಾ ಅಧಿಕಾರಿಗಳು ಬಂದೋಬಸ್ತ್ ಇರ್ತಾರೆ ಸುಮಾರು ಆರುನೂರು ಹೋಮ್ ಗಾರ್ಡ್ ಅಷ್ಟು ಸಹ ನಾವು ಎಕ್ಸ್ಟ್ರಾ ತಗೋತಾ ಇದ್ದೀವಿ ಅದು ಸಹ ಸ್ಯಾಂಕ್ಷನ್ ಆಗಿದೆ ಅವರಿಗೆ ಸಹ ನಾವು ಬಂದೋಸ್ತಕ್ಕೋಸ್ಕರ ಅಲ್ಲಿ ಅಲ್ಲಿ ಡಿಪ್ಲೈ ಮಾಡ್ತೀವಿ ಮತ್ತೆ ಈಗಾಗಲೇ ಸಿಂಗಲ್ ವಿಂಡೋ ತೆರೆಯಲಾಗಿದೆ ಯಾವ ರೀತಿ ನಾವು ವಿಸರ್ಜನೆ ಕಾಲದಲ್ಲಿ ಆಗಲಿ ಅಥವಾ ಬೇರೆ ಬೇರೆ ಇಲಾಖೆಗಳ ಸಮನ್ವಯದೊಂದಿಗೆ ಅದನ್ನು ನಾವು ಈಗಾಗಲೇ ನಾವು ಮೀಟಿಂಗ್ ಮಾಡಿದೀವಿ ಎಲ್ಲರಿಗೂ ಅದು ಇನ್ಸ್ಟ್ರಕ್ಷನ್ ಸೂಚನೆಗಳನ್ನು ಸಹ ನೀಡಿದೀವಿ ನಮ್ಮ ಬಂದೋಬಸ್ತ್ ನಾವು ಕಟ್ಟಿಟ್ ಮಾಡ್ತೀವಿ ಮದ್ಯದ ಅಂಗಡಿಗಳು ಯಾವ್ದಾವ್ ದಿವಸ ವಿಸರ್ಜನೆ ಇದೆ ಅಂದ್ರೆ ಮೂರನೇ ದಿನ ಐದನೇ ದಿನ ಏಳನೇ ದಿನ ಒಂಬತ್ತನೇ ದಿನ ಹನ್ನೊಂದನೇ ದಿನ ಆ ಎಲ್ಲ ದಿವಸಗಳಲ್ಲಿ ಅಂಗಡಿಗಳು ಬಂದಿರ್ತಾರೆ ವಿಜಯಪುರ ಗ್ರಾಮಾಂತರ ಠಾಣೆಯಲ್ಲಿ ಕೆಲವು ಸ್ವತ್ತಿನ ಪ್ರಕರಣಗಳನ್ನು ವಿಧಿಸಿದರಲ್ಲಿ ಡಿಎಸ್ಪಿ ವಿಜಯಪುರ ಗ್ರಾಮಾಂತರ ನಿರ್ಮಲಾ ಪಿ ಪಿಐ ಜಾನರ್ ಮತ್ತೆ ಅವರ ತಂಡ ಯಶಸ್ವಿ ಇದರಲ್ಲಿ ಐದು ಕೇಸಸ್ ಅನ್ನು ಟೋಟಲ್ ಟು ಐದು ಕೇಸಸ್ ಡಿವೀಟ್ ಮಾಡಲಾಗಿದೆ ಅದೆಲ್ಲ ಅಟೆನ್ಷನ್ ಡೈವರ್ಷನ್ ಕೇಸಸ್ ಅಂದ್ರೆ ಜಾತ್ರೆ ಜಾತ್ರೆಗಳಲ್ಲಿ ಗಮನ ಬೇರೆ ಕಡೆ ಸೆಳೆದು ಆರ್ನಮೆಂಟ್ಸ್ ಕಳತನ ಮಾಡುವುದು ಮತ್ತೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಕಳ್ತನ ಮಾಡುವುದು ಅಂತ ಎಲ್ಲ ಕೇಸಸ್ ಅಂದ್ರೆ ಇದೆಲ್ಲ ಕೇಸಸ್ ಇದೆಲ್ಲ ಕೇಸಲ್ಲಿ ನಾಲ್ಕು ಜನರಿಗೆ ಆರೋಪಿಗಳನ್ನು ನಾವು ಸೋಲಾಪುರ್ ಮೂಲದವರು ಇವರು ಇಲ್ಲಿ ಬಂದು ಆವಾಗ ಅವಾಗ ಬಂದು ಆಫೆನ್ಸ್ ಮಾಡ್ಕೊಂಡು ಹೋಗೋರು ಅಂತ ಅವರಿಗೆ ನಾಲ್ಕು ಜನರಿಗೆ ಒಬ್ಬ ಒಬ್ರು ನಂದಾಬಾಯಿ ಇಬ್ರು ಫಿಮೇಲ್ ಇಬ್ರು ಮೇಲ್ ನಂದಾಬಾಯಿ ಗಣೇಶ್ ಮಹಾದೇವ್ ಮತ್ತು ಸುಂದರಬಾಯಿ ಈ ನಾಲ್ಕು ಜನರಿಗೆ ನಾವು ದಸ್ತಗಿರಿ ಮಾಡಿದ್ದೀವಿ ಮತ್ತೆ ಅವರಿಂದ ಒಟ್ಟು ಐದು ಕೇಸಸ್ ಅಲ್ಲಿ ಸುಮಾರು ಎರಡ್ ಎಂಟು ಇನ್ನೂರ ಎಂಟು ಗ್ರಾಮ ಅಷ್ಟು ಚಿನ್ನದ ಆಭರಣಗಳನ್ನು ವಶಪಡೆಯಲಾಗಿದೆ ವಶಪಡಿಸಲಾಗಿದೆ ಅದರಲ್ಲಿ ಇಪ್ಪತ್ ಇಪ್ಪತ್ ಮೂರಲ್ಲಿ ರಿಪೋರ್ಟ್ ಆದಂತ ಮೂರು ಕೇಸಸ್ ಇಪ್ಪತ್ ಎರಡರಲ್ಲಿ ಆದಂತ ಒಂದು ಕೇಸ್ ಮತ್ತೆ ಇಪ್ಪತ್ ಇಪ್ಪತ್ ನಾಲ್ಕರಲ್ಲಿ ಆದಂತಹ ಒಂದು ಕೇಸ್ ಒಟ್ಟು ಈ ರೀತಿ ಐದು ಕೇಸಸ್ ನಾವು ಡಿಟೆಕ್ಟ್ ಮಾಡಿದೀವಿ ಇದರಲ್ಲಿ ಮತ್ತೆ ಯಾರ್ಯಾರು ನಮ್ಮ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ ಈ ಡಿಟೆಕ್ಷನ್ ಅಲ್ಲಿ ಭಾಗವಹಿಸಿದ್ದಾರೆ ಅವರು ಎಲ್ಲರಿಗೆ ಈಗಾಗಲೇ ನಾವು ಶ್ಲಾಘಿಸಿದ್ದೀವಿ ಮತ್ತೆ ಅವರಿಗೆ ಪ್ರಶಂಸನಾ ಪತ್ರವನ್ನು ಸಹ ನೀಡಲಾಗಿದೆ ಬಹುಮಾನವನ್ನು ಘೋಷಿಸಲಾಗಿದೆ ಮುದ್ದೆಬಿಹಾರದಲ್ಲಿ ನಿನ್ನೆ ರಾತ್ರಿ ಅಹ್ ಹನ್ನೊಂದು ಗಂಟೆ ಸುಮಾರಿಗೆ ಒಂದು ಫೆಟಲ್ ಆಕ್ಸಿಡೆಂಟ್ ರಿಪೋರ್ಟ್ ಆಗಿರುತ್ತದೆ ಅದು ಕುಂಟೋಜಿ ಗ್ರಾಮದ ಹತ್ತಿರ ಇವರು ಒಂದು ಟೆಂಪನ್ ಗಾಡಿ ರಸ್ತೆದ ರಸ್ತೆಯ ಪಕ್ಕದಲ್ಲಿ ನಿಲ್ಲುತ್ತೆ ಅಲ್ಲಿಂದ ಎಂಟರಿಂದ ಒಂಬತ್ತು ಜನ ಹೊರಗಡೆ ಇಳಿತಾರೆ ರಸ್ತೆಯಲ್ಲಿ ಅವರು ಇಳಿದು ನಡ್ಕೊಂಡು ಹೋಗ್ತಿರುವಾಗ ಕುಂಟೋಜಿ ಗ್ರಾಮದ ಕಡೆ ಒಂದು ಜಾತ್ರೆ ಇದೆ ಜಾತ್ರೆ ಅಟೆಂಡ್ ಮಾಡುವ ಸಲುವಾಗಿ ಇವರು ಆ ರಸ್ತೆಯಲ್ಲಿಯೇ ನಡ್ಕೊಂಡು ಹೋಗ್ತಿರುವಾಗ ಎದುರುಗಡೆಯಿಂದ ಬಂದಂತ ಒಂದು ಬೈಕ್ ಇವರಿಗೆ ಡಿಕ್ಕಿ ಡಿಕ್ಕಿ ಹೊಡೆದಿರುತ್ತದೆ ಅದರಲ್ಲಿ ಬೈಕ್ ಅಲ್ಲಿ ಸವಾರ ಮತ್ತೆ ಸಹ ಸವಾರ ಇಬ್ಬರು ಜನ ಅದೇ ಸ್ಪಾಟ್ ಅಲ್ಲಿ ಡೆತ್ ಆಗಿದ್ದಾರೆ ಒಟ್ಟು ಹಾಸ್ಪಿಟಲ್ ಅಲ್ಲಿ ಸೇರಿಸಿದ್ದಾರೆ ಚಿಕಿತ್ಸೆಗೋಸ್ಕರ ಅದರಲ್ಲಿ ಒಬ್ಬ ವ್ಯಕ್ತಿ ಬೆಳಿಗ್ಗೆ ಸಾವನ್ನು ಅಪ್ಪಿಕೊಂಡಿರುತ್ತಾನೆ ಈ ಒಟ್ಟು ಅದ್ರಲ್ಲಿ ನಾಲ್ಕು ಡೆತ್ ಆಗಿದೆ ಈ ಸ್ಪಾಟ್ ಅಲ್ಲಿ ವಿಸಿಟ್ ಮಾಡಿ ಸ್ಥಳ ಪರಿಶೀಲನೆ ಪರಿಶೀಲನೆ ನಡೆಸಿದೀವಿ ರಾತ್ರಿ ಹೊತ್ತಿಗೆ ನಾವು ರಸ್ತೆಯಲ್ಲಿ ಇರುವಾಗ ಎದುರುಗಡೆಯಿಂದ ಬಂದಂತ ಗಾಡಿಗಳು ಆವಾಗ ಕಣ್ಣು ಕಾಣೋದಿಲ್ಲ ಕೆಲವೊಮ್ಮೆ ಅದು ಬ್ಲೈಂಡಿಂಗ್ ತರ ಆಗ್ತದೆ ರಸ್ತೆಯಲ್ಲಿ ನಡ್ಕೊಂಡು ಹೋಗುವ ಪಾದಚಾರಿ ಯಾರು ಇರ್ತಾರೆ ರಾತ್ರಿ ಸಮಯದಲ್ಲಿ ನಾವು ರಸ್ತೆಯಲ್ಲಿ ನಡ್ಕೊಂಡು ಹೋಗುವಾಗ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊಳ್ತೀನಿ ಸ್ವಲ್ಪ ಮುನ್ನೆಚ್ಚರ ಅದ್ರಲ್ಲಿ ವಹಿಸಬೇಕಾಗತ್ತೆ ವಿಶೇಷವಾಗಿ ಕೈಯಲ್ಲಿ ಟಾರ್ಚ್ ತರ ಇದ್ದಲ್ಲಿ ಅಟ್ಲೀಸ್ಟ್ ನಿಮ್ಮ ವಿಸಿಬಿಲಿಟಿ ಇರುತ್ತದೆ ಮತ್ತೆ ಗಾಡಿ ರಸ್ತೆಯಲ್ಲಿ ನಿಂತಾಗ ರಸ್ತೆ ಯಾವ ಸೈಡ್ ನಾವು ಇಳಿತೀವಿ ರಸ್ತೆ ಬದಿಯಲ್ಲಿ ನೀವು ಇಳಿದ್ರೆ ಸೀದಾ ರಸ್ತೆಯಲ್ಲಿ ಇಳಿತೀರಿ ರಸ್ತೆ ಲೆಫ್ಟ್ ಸೈಡ್ ಅಲ್ಲಿ ಇಳಿಬೇಕಾಗತ್ತೆ ಅದು ಸಣ್ಣ ಸಣ್ಣ ವಿಷಯಗಳು ಬಟ್ ಎಲ್ಲಾ ಎಲ್ಲ ಎಚ್ಚರದಿಂದ ರಸ್ತೆಯಲ್ಲಿ ಇರಬೇಕು ಮತ್ತೆ ಅದೇ ರೀತಿ ಟೂ ವೀಲರ್ ಸಹ ನಮ್ಮಲ್ಲಿ ಹೈವೇ ಅಲ್ಲಿ ಹೆಲ್ಮೆಟ್ ಹಾಕುವಂತ ಹಾಕುವುದು ಬಹಳ ಕಡಿಮೆ ಜನ ಹೈವೇಲಿ ಹೋದ ನಂತರ ಅದು ಹಾರ್ಡ್ ಸರ್ಫೇಸ್ ರಸ್ತೆಯಲ್ಲಿ ತಲೆ ಹೊಡೆದ ತಕ್ಷಣ ಡೆತ್ ಆಗುವುದು ನಮ್ಮಲ್ಲಿ ಬಹಳಷ್ಟು ಕೇಸಸ್ಗಳಲ್ಲಿ ಟೂ ವೀಲರ್ ಇನ್ವಾಲ್ವ್ ಆಗ್ತದೆ ಟೂ ಟೂ ವೀಲರ್ ಅಲ್ಲಿ ಸಹ ಆಕ್ಸಿಡೆಂಟ್ ಆಗಿ ತಲೆ ಇಟ್ಟು ಬಿದ್ದು ಸಾವು ಆಗಿರುವುದು ಜಾಸ್ತಿ ಸೊ ಅದು ಹೆಲ್ಮೆಟ್ ಧರಿಸುವಂತಹ ಒಂದು ಕ್ರಮ ವಿಶೇಷವಾಗಿ ಹೈವೇ ಮೇಲೆ ನಾವು ಯಾವಾಗ ಹೋಗ್ತೀವಿ ದಯವಿಟ್ಟು ಅದು ಹೆಲ್ಮೆಟ್ ಅನ್ನು ಧರಿಸಿ ನಮ್ಮ ಕಡೆಯಿಂದ ನಾವು ಎನ್ಫೋರ್ಸ್ಮೆಂಟ್ ಮಾಡ್ತಾ ಇದ್ದೀವಿ ಅದು ಸಹ ಸಾರ್ವಜನಿಕರಿಂದ ಒಂದು ಸಹಕಾರ ಬೇಕಾಗಿದೆ ಈ ರೀತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಲ್ಮೆಟ್ ಹಾಕಿದ್ದಲ್ಲಿ ಹೈವೇಯಲ್ಲಿ ಅದಕ್ಕೆ ಸಾವಿನ ಸಂಖ್ಯೆ ನಿಖರವಾಗಿ ನಿಶ್ಚಿತವಾಗಿ ನಾವು ಅದನ್ನು ಕಡಿಮೆ ಮಾಡುವುದರಲ್ಲಿ ಯಶಸ್ವಿ ಆಗ್ತದೆ ವೀಲಿಂಗ್ ಅಂತ ಹೇಳಕ್ಕೆ ಆಗಲ್ಲ ನೋಡ್ರಿ ಅದನ್ನು ರಾತ್ರಿ ಸಮಯ ಹನ್ನೊಂದುವರೆ ಗಂಟೆ ಸುಮಾರು ಅದು ಪುಲ್ಕೋಜಿ ಗ್ರಾಮದಿಂದ ಹಾರ್ಡ್ಲಿ ಇನ್ನೂರು ಮೀಟರ್ ದೂರ ಇನ್ನೂರು ಮೀಟರ್ ಅಷ್ಟೇ ದೂರ ದೂರದಲ್ಲಿ ಇದೆ ಅಂದ್ರೆ ನಡ್ಕೊಂಡು ಹೋದ್ರೆ ಒಂದು ಮುಖ್ಯ ರಸ್ತೆಯಲ್ಲಿ ನಾವು ಬಂದ್ಬಿಡ್ತೀವಿ ಸೊ ಅಂತ ಸಂದರ್ಭದಲ್ಲಿ ಇವರು ಸಹ ಪಾದಚಾರಿ ಸಹ ರಸ್ತೆಯಲ್ಲಿ ಇಳಿದಿದ್ದಾರೆ ಗಾಡಿ ಟಮ್ ಟಮ್ ರಸ್ತೆ ಬದಿಯಲ್ಲಿ ನಿಂತಿದೆ ಸೊ ಎಕ್ಸಾಕ್ಟ್ ಆಗಿ ಏನ್ ನಡೆದಿದೆ ಅದು ಆ ಪಾದಚಾರಿ ಮೇಲೆನೆ ಹಾಯಿಸ್ಬಿಟ್ಟಿದ್ದಾರೆ ಬಿಟ್ಟಿದ್ದಾರೆ ಟೂ ವೀಲರ್